ಅಂದರೆ ಈಗಿನ ಪರಿಸ್ಥಿತಿಲಿ ಅಂದರೆ ಪ್ರೇಮಿಗಳು ಅಂತ ಬಂದಾಗ ಇದಕ್ಕೆ ಏನು ಅರ್ಥ ಕಲ್ಪಿಸಿಕೊಡಬಹುದು ಈ ಚಿತ್ರ ಒಂದು ಅಂತ ಹೇಳಿ?
ನಾವು ಎಲ್ಲ ಕಡೆ ಹೋಗ್ಬೇಕಾದ್ರೂ ನಾವು ಅದು ಒಂದು ಮಾತು ಅಥವಾ ನಾವು ಪ್ರಮೋಟ್ ಮಾಡ್ಬೇಕಾದ್ರೂ ನಮ್ಮ ಸಿನಿಮಾ ಬಗ್ಗೆ ಒಂದು ವಿಷಯ ನಮಗೆ ತುಂಬ ಖುಷಿ ಕೊಡೋದು ಸರ್. ಅಂದರೆ ಪ್ರೀತಿ ಎಲ್ಲರೂ ಮಾಡ್ತಾರೆ, ಬಟ್ ಪ್ರೀತಿ ಮಾಡಿದ್ರೆ ಉಳಿಸ್ಕೊಳ್ಳೇಬೇಕು. ಸೊ ಹೀಗೆ ಪ್ರೀತಿ ಮಾಡಬೇಕು ಅನ್ನೋದನ್ನ ನಮ್ಮ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಏನಂತಂದರೆ ಒಂದು ಹುಡುಗ ಒಂದು ಹುಡುಗಿನ ನಿಜವಾಗ್ಲೂ ಪ್ರೀತಿಸಿದ್ರೆ ಏನೇ ಆದರೂ ಪರವಾಗಿಲ್ಲ, ಎಷ್ಟರ ಮಟ್ಟಕ್ಕಾದರೂ ಹೋಗಿ ಆ ಹುಡುಗಿನ ಪಡ್ಕೊತಾನೆ ಅವನು, ಅವಳನ್ನೇ ಮದುವೆ ಆಗ್ತಾನೆ. ಸೊ ಪ್ರೀತಿ ಹೀಗೂ ಮಾಡ್ಬೋದಾ ಅಂದರೆ ಇಲ್ಲ, ಪ್ರೀತಿ ಮಾಡಿದ್ರೆ ಹೀಗೆ ಮಾಡಬೇಕು ಅನ್ನೋದು ನಮ್ಮ ಸಿನಿಮಾ ನೋಡಿದ ತಕ್ಷಣ ಎಲ್ರಿಗೂ ಅನಿಸುತ್ತೆ ಅನ್ನೋದು ನಮ್ಮ ಭಾವನೆ.
ಎಸ್, ಪ್ರೀತಿ ಬಗ್ಗೆ ಹೇಳೋದ್ರಿಂದ ನಿಮ್ಮ ಪ್ರಕಾರ ಪ್ರೀತಿ ಅಂತಂದರೆ ಏನು?
ಆ್ಯಕ್ಚುಲಿ ಸುಮಾರು ಕಡೆ ಈ ಡಿಸ್ಕಷನ್ ಆಗ್ತಿರುತ್ತೆ. ಪ್ರೀತಿ ಅಂದರೆ ಪ್ರತಿಯೊಬ್ಬರಿಗೂ ಒಂದು ಅರ್ಥ ಇರುತ್ತೆ. ನನ್ನ ಪ್ರಕಾರ ಪ್ರೀತಿ ಅಂದರೆ ಸ್ವಾತಂತ್ರ್ಯ ಅಂತ ನನಗನ್ಸುತ್ತೆ. ಹಾಗೆ ಪ್ರೀತಿ ಅಂದರೆ ಬರೀ ಒಂದು ಪದದಲ್ಲಿ ಹೇಳೋಕ್ಕೆ ತುಂಬ ಕಷ್ಟ, ಯಾಕಂದರೆ ಅದ್ರಲ್ಲಿ ಸುಮಾರು ವಿಷಯಗಳ ಅಡಗಿದೆ. ಅಂದರೆ ಪ್ರೀತಿ ಒಳಗಡೆ ಕಾಳಜಿ ಇರುತ್ತೆ, ಒಂದು ಸ್ವಲ್ಪ ಕೋಪ ಇರುತ್ತೆ, ಒಂಥರ ಬಾಂಡಿಂಗ್ ಇರುತ್ತೆ, ಒಂಥರ ಪೊಸೆಸಿವ್ನೆಸ್ ಇರುತ್ತೆ. I think ಎಲ್ಲವನ್ನು ಕೂಡಿರೋದು ಪ್ರೀತಿ ಅಂತ ನನಗನ್ಸುತ್ತೆ. ಸೊ ಈ ಸಿನಿಮಾಲ್ ಪ್ರೀತಿ ಅಂದರೆ ಏನು ಅಂತ ನಾವು ಹೇಳಕ್ ಹೊರಟಿಲ್ಲ ಅಂದ್ರೂ, ಅಂದರೆ ಪ್ರೀತಿ ಮಾಡೋರ್ಗೆ ಒಂದಿಷ್ಟು ವಿಷಯ ಎಚ್ಚರಿಸಕ್ಕೆ ಅಂತ ಬಂದಿದ್ದೀವಿ, ಅದಂತೂ ಹೇಳ್ಬೋದು.
ಮೇಡಮ್, ನಿಮಗೆ ಈಗ ಪ್ರೀತಿ ಯಾರ ಮೇಲೆ ಹುಟ್ಟತ್ತೆ?
ಅಂದರೆ
ಪ್ರೀತಿ ಯಾರ ಮೇಲೆ ಹುಟ್ಟತ್ತೆ ಅಂತ ನಾನು ಕೇಳ್ತೇನೆ. ಅಂದರೆ ಎಂಥವ್ರ ಮೇಲೆ ಪ್ರೀತಿ ಹುಟ್ಟತ್ತೆ?
ಯಾವ ಹುಡುಗನ ಮೇಲೆ ಅಂತ ಕೇಳ್ತಿದ್ದಾರೆ, ಯಾವ ಥರ ಹುಡುಗನ ಮೇಲೆ?
ಅದು ಪ್ರೀತಿ ಹುಟ್ಟಿದ ಮೇಲೆ ಗೊತ್ತಾಗುತ್ತೆ. ಅದು ಹೇಳ್ತಾರಲ್ಲ, love should not be made, it should happen ಅಂತ. ಸೊ ಈ ಥರ ಪರ್ಟಿಕ್ಯುಲರ್ ಹಿಂಗೆ ಇರಬೇಕು ಅಂತಿಲ್ಲ, ಆ ಫೀಲ್, ಆ ಸ್ಪಾರ್ಕ್ ಆಗಬೇಕು ಅನ್ಸುತ್ತೆ.
ಪ್ರೀತಿ ಹೇಗೆ ಹುಟ್ಟತ್ತೆ?
ಇನ್ನು ಅದರಲ್ಲಿ ಇನ್ನೊಂದು ಸ್ವಲ್ಪ ವಿವರಣೆ ಮಾಡಿ ಅಂತ ವಿವರಿಸಿ.
ವಿವರಣೆ
ಗೊತ್ತಿಲ್ಲ ನಂಗೆ, ಎಕ್ಸ್ಪೀರಿಯನ್ಸ್ ಕಮ್ಮಿ. ಸಿದ್ದು ಲವ್ ಮ್ಯಾರೇಜ್ ಆಗಿದ್ದಾರೆ, ಅವ್ರಿಗೆ ಕೇಳಬೇಕಲ್ವಾ.
ಸೊ
ಈಗ ನಿಮ್ಗೆ ಬಂತು ಈಗ.
ಇಲ್ಲ, ಪ್ರೀತಿ ಹೇಗೆ ಹುಟ್ಟುತ್ತೆ ಅದೇ ಅದಕ್ಕೂ ಉತ್ತರ ಇಲ್ಲ. ಕೆಲಸದ ಏನಾಗುತ್ತೆ ಅಂದ್ರೆ, I think ಜಾಸ್ತಿ ಟೀನೇಜಲ್ಲಿ ಅಥವಾ ಆ ಒಂದು ಸಮಯದಲ್ಲಿ ಏನಾಗುತ್ತೆ, ತುಂಬ ಅಟ್ರಾಕ್ಷನ್ ಅಂತ ಅನ್ಸುತ್ತೆ. ಅದು ಪ್ರೀತಿ ಅಂತ ಫಸ್ಟ್ ಆಫ್ ಆಲ್ ಅವ್ರಿಗೆ ಜೀವನದಲ್ಲಿ ಏನು ಅಂತ ಸರಿಯಾಗಿ ಅವ್ರಿಗೆ ಕ್ಲಾರಿಟಿ ಇರಲ್ಲ, ಏಯ್ಟೀನ್ ಟೀನ್ ಟೀನೇಜಲ್ಲಿ ಇರುವಂಥವ್ರಿಗೆ.
ಹ್ಞೂ ಹ್ಞೂ
ಸೊ ಅದು ಪ್ರೀತಿನ ಅಥವಾ ಅದು ಇನ್ಫ್ಯಾಚುಯೇಷನ್ ಅಟ್ರಾಕ್ಷನ್ ಅಂತನೂ ಅವ್ರಿಗೆ ತೂಕ ಹಾಕೋಕ್ಕಾಗಲ್ಲ.
ಹೌದು.
ಬಟ್ ಆದರೂ ಹೋಗ್ತಾ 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 ನಾವು ಪ್ರೀತಿ ಇದು ಯಾವ ರೀತಿಯ ಪ್ರೀತಿ ಅಂತ ನಮಗೆ ಅದು ಅರ್ಥ ಆಗ್ತಾ ಹೋಗುತ್ತೆ. ಸೊ ಇನಿಷಿಯಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಜನಕ್ಕೆ ಅಪ್ಬ್ರಿಂಗಿಂಗ್ ಇಂದ ಸೀರಿಯಸ್ ಆಗಿರ್ತಾರೆ ಲೈಫಲ್ಲಿ, ಮೆಚುರಿಟಿ ಇರುತ್ತೆ.
ಹ್ಞೂ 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 ಹ್ಞೂ
ಕೆಲವು ಜನಕ್ಕೆ ಏಯ್ಟೀನ್ ಇಯರ್ಸ್ಗೆ ಇರುತ್ತೆ ಮೆಚುರಿಟಿ ಹುಡುಗರಿಗೂ. ಕೆಲವು ಜನ ಮೂವತ್ತು ವರ್ಷ ಆದರೂ ಇರಲ್ಲ ಹುಡುಗರಿಗೆ ಮೆಚುರಿಟಿ. ಅದೇ ರೀತಿಯಲ್ಲಿ ಹುಡುಗಿರಿಗೂ ಅದೇ ರೀತಿಯಲ್ಲಿ ಇರುತ್ತೆ. ಸೊ ಮನೆಯ ಒಂದು ವಾತಾವರಣ ಕೂಡ ಮ್ಯಾಟರ್ ಆಗುತ್ತೆ ನಮಗೆ. ಒಂದೊಂದು ಪ್ರೀತಿ ಆಗಿರ್ಬೋದು ಅಥವಾ ಇನ್ನೊಂದೇನು ಕೆಲಸ ಆಗಿರ್ಬೋದು, ಈ ಈ ಥರದ ಒಂದು ಪದದ ಅರ್ಥನ ಗ್ರಹಿಸ್ಕೊಳ್ಳೋಕ್ಕೆ ಒಂದು ಒಂದು ಮೆಚುರಿಟಿ ಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಪ್ರೀತಿ ಅಂದರೆ ಏನು ಅಂತ ನನ್ಗೆ ಕೇಳಿದ್ರೆ ಒಂದು ಮೆಚುರಿಟಿ ಇರಬೇಕು.
ಓಕೆ.
ಯಾಕಂದರೆ it's just not attraction ಅಂತ.
ಹ್ಞೂ ಹ್ಞೂ.
ಯಾಕಂದರೆ ಇವಾಗ ಖಂಡಿತವಾಗ್ಲೂ ಒಂದು ಗಂಡು ಹೆಣ್ಣು ನೋಡಿದಾಗ ಆಕರ್ಷಿತವಾಗೋದು ಅಥವಾ ಹೆಣ್ಣಿಗೆ ಗಂಡು ನೋಡಿದಾಗ ಅದು ಅದು ಕಾಮನ್ ಇದೆ.